ಡಿಯರ್ ಫ್ರೆಂಡ್ಸ್, ನಮಸ್ಕಾರ. ನಾನೀಗ ಕಾನಹಳ್ಳಿ ಅಂದರೆ ಕಾನಹಳ್ಳಿಯಲ್ಲಿದ್ದೇನೆ. ಸಿದ್ದಾಪುರ ತಾಲೂಕಿನ ಕಡಕೇರಿ ಸಮೀಪದ ಕಾನಹಳ್ಳಿಯ ಈ ಕೆರೆ ಏನಿದೆ, ಈ ಕೆರೆ ಈ ಭಾಗದ ಅಂತರ್ಜಲ ವೃದ್ಧಿಗೆ ಭಾಳಷ್ಟು ಸಹಾಯವನ್ನು ಮಾಡ್ತಾ ಇದೆ. ಜೊತೆಗೆ ಈ ಭಾಗದ ಜನಜೀವನ ಅಂದರೆ ಕೃಷಿ ಬದುಕಿಗೆ ಕೂಡ ಈ ಕೆರೆಯ ಅನುಕೂಲ, ಅಂದರೆ ಈ ನೀರಿನ ಅನುಕೂಲ ಆಗ್ತಾ ಇದೆ. ಸ್ನೇಹಿತರೆ, ಇದು ಕಾನಹಳ್ಳಿಯ ಕಿರಿಯ ಪ್ರಾಥಮಿಕ ಶಾಲೆ. ಈ ಭಾಗದ ಭಾಳಷ್ಟು ಗ್ರಾಮಗಳ ಜನರು ಅಂದರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಶಾಲೆಯಲ್ಲಿ ಓದ್ತಾರೆ. ನೀವೀಗ ನೋಡ್ತಾ ಇದ್ದೀರಾ, ಇಲ್ಲಿ ಕಾನಹಳ್ಳಿಯ ಚೌಡೇಶ್ವರಿ ದೇವಸ್ಥಾನ ಮತ್ತು ಪರಿವಾರ ದೇವಾಲಯಗಳು ಇಲ್ಲಿದ್ದಾವೆ. ಇಂಥ ಒಂದು ಪುಟ್ಟ ಹಳ್ಳಿಯಲ್ಲಿ ಇಷ್ಟೆಲ್ಲ ದೊಡ್ಡ ಪ್ರಮಾಣದಲ್ಲಿ ದೇವಸ್ಥಾನ, ಡಿವೋಟೀಸು ಎಲ್ಲ ಬರಲಿಕ್ಕೊಂದು ಪ್ರಮುಖ ಕಾರಣ ಅಂತಂದರೆ ಇಲ್ಲಿಯ ಚೌಡೇಶ್ವರಿ ದೇವಿ ಏನಿದೆ, ಇಲ್ಲಿ ಹರಕೆ ಮಾಡಿಕೊಂಡ್ರೆ ಫಲ ಸಿಗುತ್ತೆ ಅನ್ನುವಂತಹ ಒಂದು ನಂಬಿಕೆ ಇದೆ. ಸ್ಥಳೀಯರು ಜೊತೆಗೆ ಗೋವಾ ಮತ್ತು ಮಹಾರಾಷ್ಟ್ರದ ಭಕ್ತರು ಅಥವಾ ಅಭಿಮಾನಿಗಳು ಈ ದೇವಸ್ಥಾನ ಮತ್ತು ಈ ಊರಿಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಭೇಟಿ ಕೊಡ್ತಾರೆ. ಅವರ ಒಂದು ನಂಬಿಕೆ ಏನು ಅಂತಂದರೆ, ಇಲ್ಲಿ ಹರಕೆಯನ್ನು ಹೊತ್ತರೆ ಹರಕೆಯಿಂದ ತಮಗೆ ಒಳ್ಳೆಯದಾಗುತ್ತೆ. ಮತ್ತು ಈ ದೇವಿ ಏನು ಬರುತ್ತೆ, ಇಲ್ಲಿಯ ಒಬ್ಬರು ಧರ್ಮದರ್ಶಿ ಇದ್ದಾರೆ ಭಾಸ್ಕರಣ್ಣ ಅಂತ, ಅವರ ಮೇಲೆ ದೇವಿಯ ಆವಾಹನೆ ಆದಾಗ ಬಹಳಷ್ಟು ಸತ್ಯಗಳು, ಅವರ ಪೂರ್ವಾಪರ ಮತ್ತು ಅವರ ಭವಿಷ್ಯದ ಎಲ್ಲ ವಿಚಾರಗಳನ್ನು ಭಾಳ ಚೆನ್ನಾಗಿ ಹೇಳ್ತಾರೆ ಅನ್ನುವಂಥ ಒಂದು ನಂಬಿಕೆ ಇದೆ.
ನನ್ನೂರು ಕಾನಳ್ಳಿ. ಕಾನಳ್ಳಿ ಅಂದರೆ ತಮಗೆಲ್ಲ ಸುಮಾರು ಈಗಾಗಲೇ ಗೊತ್ತಿದೆ ನಿಮಗೆ. ಈ ಚೌಡೇಶ್ವರಿ ದೇವಸ್ಥಾನ ಹೇಗೆ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆಯೋ ಹಾಗೆ ಇಲ್ಲಿ ಚೌಡೇಶ್ವರಿ ಯುವಕ ಸಂಘ ಎನ್ನುವಂಥ ಕಲಾ ತಂಡ ಇದೆ. ಸುಮಾರು 38ಕ್ಕೂ ಅಧಿಕ ಸದಸ್ಯರನ್ನೊಳಗೊಂಡಂಥ ಈ ತಂಡ ಜನಪದ ಪ್ರಕಾರದ 15 ಪ್ರಕಾರಗಳನ್ನು ಕಲ್ತ್ಕೊಂಡಿದ್ದು ಸುಮಾರು ಇಲ್ಲಿಯವರೆಗೆ ರಾಜ್ಯ ಮಟ್ಟದ ಪ್ರಶಸ್ತಿಗಳು ಉತ್ತರ ಕನ್ನಡಕ್ಕೆ ಬರದೇ ಇರುವಂಥ ಕಾಲದಲ್ಲೂ ಕೂಡ ಸಣ್ಣಾಟ ಮತ್ತು ಕೋಲಾಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿ, ಹಾಗೆ ವಿವಿಧ ಇಲಾಖೆಗಳ, ಸರ್ಕಾರದ ಯೋಜನೆಗಳ ಬೀದಿ ನಾಟಕ ಕಾರ್ಯಕ್ರಮಗಳು ಕೂಡ ಮಾಡುವಂಥ ತಂಡ ನಮ್ಮದಾಗಿತ್ತು. ಇದು ಕಾನಳ್ಳಿ ಊರಿನ ಮತ್ತೊಂದು ಒಂದು ಹೆಸರು ಅಂತ ನಾವು ನೋಡ್ಕೊಬರೋದಿದ್ರೆ, ಇಲ್ಲಿ ಅತಿ ಪುರಾತನವಾದಂಥ ಕಾನಳ್ಳಿ ಮಠ ಎನ್ನುವಂಥ ಮಠ ಕೂಡ ಇಲ್ಲಿದೆ. ಅದು ಸುಮಾರು ವರ್ಷಗಳಿಂದ ಮೊದಲು ಅದು ಈಗಲೂ ಕೂಡ ಒಂದು ಕತೆ ಕೂಡ ಹೇಳ್ತಾರೆ. ಅಲ್ಲಿ ಮೊದಲು ಅವರ ಗುರುಗಳ ಸಮಾಧಿಯ ಮೇಲೆ ಭತ್ತವನ್ನು ಹಾಕಿದರೆ ಅಲ್ಲಿ ಹೊದಲು ಏಳುತ್ತಿತ್ತು ಅಂತೇಳಿ, ಅಂದರೆ ಅಷ್ಟು ನಂಬಿಕೆ ಉಳ್ಳುವಂಥ ಸ್ಥಳ, ಪ್ರಸಿದ್ಧ ಸ್ಥಳ ಕೂಡ ಇದಾಗಿತ್ತು. ಇಲ್ಲಿ ಚೆನ್ನಮ್ಮನ ಕೆರೆ ಅಂತ ಮತ್ತೊಂದು ಕೆರೆ ಕೂಡ ಇದೆ. ಅದು ಕೂಡ ಪುರಾತನವಾದಂಥ ಕೆರೆಯಾಗಿದ್ದು ಅಲ್ಲಿ ಮಹಾ ತಪಸ್ವಿಗಳು ತಪಸ್ಸನ್ನು ಮಾಡ್ತಾ ಇದ್ರು ಅನ್ನೋದು ಕೂಡ ಪುರಾತನ ಇತಿಹಾಸ ಕೂಡ ಇದೆ. ಇದು ನಮ್ಮೂರು ಇನ್ನೂ ತುಂಬ ವಿಷಯಗಳನ್ನು ಪ್ರಸಿದ್ಧ ಪಡೆದುಕೊಂಡಿದ್ದು, ಇವತ್ತಿಗೂ ಕೂಡ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಒಂದು ಸಾಧನೆಯನ್ನು ಮಾಡಿ ಕಾನಳ್ಳಿ ಅನ್ನುವಂಥ ಹೆಸರನ್ನು ಸಿದ್ದಾಪುರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ, ಕರ್ನಾಟಕ ರಾಜ್ಯದಂತಾದ್ಯಂತ ಕೂಡ ನಮ್ಮೂರ ಕಲಾ ತಂಡಗಳಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲರೂ ಕೂಡ ಹೆಸರನ್ನು ಪಡಲಿಕ್ಕೆ ಅತ್ಯಂತ ಶ್ರಮ ವಹಿಸಿದ್ದಾರೆ. ಇದಕ್ಕೆಲ್ಲದಕ್ಕೂ ಕೂಡ ಕಾನಳ್ಳಿ ಊರು, ಇಲ್ಲಿಯ ಜನ ಸಮುದಾಯ ಎಲ್ಲರೂ ಕೂಡ ಸಪೋರ್ಟನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಹಲವಾರು ಚಿತ್ರನಟರಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಇತರೆ ಭಕ್ತಾದಿಗಳು ಎಲ್ಲರೂ ಕೂಡ ಇಲ್ಲಿಯ ದೇವಸ್ಥಾನಕ್ಕೆ ಬರ್ತಾರೆ. ಪ್ರತಿ ವರ್ಷವೂ ಕೂಡ ಇಲ್ಲಿ ಜಾತ್ರೆ ಕೂಡ ನಡೆಯುತ್ತೆ. ಅತ್ಯಂತ ವಿಜೃಂಭಣೆಯಿಂದ ಒಂದು ದಿನದ ಜಾತ್ರೆ ಕೂಡ ಇಲ್ಲಿ ನಡೆಯುತ್ತೆ. ಇವೆಲ್ಲ ಈ ಕಾನಳ್ಳಿಯ ವಿಶೇಷತೆಯಿಂದ ನಾವು ನೋಡ್ತಾ ಬರ್ತಾ ಇರ್ತೇವೆ. ಇದು ನಮ್ಮೂರು ಇನ್ನೂ ಪ್ರಸಿದ್ಧಿಯನ್ನು ಇನ್ನು ಹಲವಾರು ರೀತಿಯಲ್ಲಿ, ಕೇವಲ ಜನಪದ ಕ್ಷೇತ್ರ ಒಂದೇ ಅಲ್ಲ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಗಣನೀಯ ಸಾಧನೆಯನ್ನು ಮಾಡಿರೋರು ಇದ್ದಾರೆ. ದೊಡ್ಡಾಟದಲ್ಲೂ ಕೂಡ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಂಥ ಕಲಾವಿದರು ಕೂಡ ಇದ್ದಾರೆ. ಆ ಕಲಾ ತಂಡಗಳು ಕೂಡ ಇವಾಗಲೂ ಜೀವಂತವಾಗಿವೆ. ಮುಂದೆ ಜನಪದ ತಂಡವನ್ನು ಉಳಿಸಬೇಕು, ಜನಪದ ಕಲೆಯನ್ನು ಉಳಿಸಬೇಕು ಅನ್ನೋ ಕಾರಣದಿಂದಾಗಿ ನಮ್ಮ ಸುಮಾರು 38 ಸದಸ್ಯರು ಇವತ್ತಿಗೂ ಕೂಡ ಸೇವೆಯನ್ನು ಸಲ್ಲಿಸುತ್ತಾ ಅದನ್ನು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಈಗಲೂ ಕೂಡ ನಾವು ಯಾವುದೇ ರೀತಿಯ ಫಲಾಪೇಕ್ಷೆ ಕಡಿಮೆ ರೀತಿಯಲ್ಲಿ ತೆಗೆದುಕೊಂಡು ನಾವೇನು ಮಾಡ್ತೇವೆ, ಕಾರ್ಯಕ್ರಮವನ್ನು ಕೊಟ್ಟು ಜನಪದವನ್ನು ಉಳಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ. ನಮ್ಮ ಈ ಜನಪದ ಕಲಾ ತಂಡ ಆಗಿರ್ಬೋದು, ನಮ್ಮೆಲ್ಲರ ಈ ಉಳಿಸುವಂಥ ಯೋಚನೆಯನ್ನು ತಾವೆಲ್ಲರೂ ಕೂಡ ಪ್ರೋತ್ಸಾಹ ಕೊಟ್ಟು ಇನ್ನಷ್ಟು ನಮ್ಮನ್ನು ಜನಪದ ಕಲೆಯನ್ನು ಉಳಿಸಲಿಕ್ಕೆ ತಾವೆಲ್ಲ ಕೂಡ ಸಹಕಾರಿ ಅಂತ ಹೇಳಿ ಸಹಕಾರ.
ವೀಕ್ಷಕ ಮಹಾಪ್ರಭುಗಳೇ, ಕಾನಳ್ಳಿಯ ಪುಣ್ಯಭೂಮಿ ಕಾನಳ್ಳಿಯ ಕಥೆಯನ್ನು ನೀವು ಕೇಳಿದ್ರಿ. ನಮ್ಮ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ದಲ್ಲಿ ನಮ್ಮ Samaajamukhi.net page ಇದೆ, Samaajamukhi.net news portal ಇದೆ, ಹಾಗೆ Samaajamukhi ನ್ಯೂಸ್ ಮತ್ತು Samaajamukhi ಯೂಟ್ಯೂಬ್ ಚಾನೆಲ್ಗಳಿದೆ. ಇವುಗಳಿಗೆಲ್ಲ ನೀವು ಸಬ್ಸ್ಕ್ರೈಬ್ ಮಾಡ್ತಾ, ಶೇರ್ ಮಾಡ್ತಾ, ಲೈಕ್ ಮಾಡ್ತಾ ನಮ್ಮ ಜೊತೆಗಿರಿ. ನಾನು ನಿಮ್ಮ ಕನ್ನೇಶ್ ಸದಾ ನಿಮ್ಮ ಜೊತೆಗಿರ್ತೇನೆ.